Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಧನುರ್ಮಾಸದ ಪೂಜೆಯ ಕ್ಲಿಪ್ಪಿಂಗ್ನೊಂದಿಗೆ ಇವತ್ತಿನ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಧನುರ್ಮಾಸ ಇರೋವರೆಗೂ ಮೀನ್ಸ್ ಈ ತಿಂಗಳಲ್ಲಿ ನಾನು ಮನೇಲಿರೋವರೆಗೂ ನಾನು ಪ್ರತಿನಿತ್ಯದ vlog ನ ಈ ಥರ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಮೆಂಟಲ್ಲಿ ತಿಳಿಸಿ ನಿಮಗೂ ಓಕೆನಾ ಅಂತ. ಹಾಗೆ ಹೇಳ್ದಂಗೆ ಈ ಶ್ರೀ ಲಕ್ಷ್ಮೀ ವೆಂಕಟೇಶಾಯ ನಮಃ ತುಂಬ ಚೆನ್ನಾಗಿದೆ ಸ್ಟೆನ್ಸಿಲ್ಸ್, ನಂಗೆ ತುಂಬ ಇಷ್ಟ ಆಯಿತು. ನಿಮಗೆ ಬೇಕಾದರೆ ನೀವು ಕಮಲ ಹತ್ರ ತರಿಸ್ಕೋಬೋದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲರ ನಂಬರ್ಸ್ ಇರುತ್ತೆ, ನಿಮಗೆ ಯಾವ ಪ್ರಾಡಕ್ಟ್ ಬೇಕು ತರಿಸ್ಕೋಬೋದು. ಈ ದೀಪ ಅಜ್ಜಿಯರ ಮನೆಯದು, ಈ ಸ್ಟ್ಯಾಂಡ್ ಕೂಡ ಅಜ್ಜಿಯರ ಮನೆಯದು. ಇದು ಇವತ್ತಿನ ಪೂಜೆ. ಆದಷ್ಟು ನಾನು ಅವತ್ತಿನ ಪೂಜೆ ಅವತ್ತೇ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಇದು ಮಂಡೇ ಆಗಿರೋದ್ರಿಂದ ಸೋಮವಾರದ ಪೂಜೆಯ vlog ನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ 5:45 ಪೂಜೆ ಮುಗ್ದಿತ್ತು. ನೈವೇದ್ಯ ಮಾಡ್ಕೊಳ್ತಾನೆ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಪೊಂಗಲ್ ಮಾಡಲೇಬೇಕು ಅನ್ನೋ ಥರ ಮಾಡ್ತಾಯಿದ್ದೀನಿ. ಈ ಸಲ ಒಂದಿನನೂ ಮಿಸ್ ಮಾಡಿಲ್ಲ. ನೋಡೋಣ. ಮತ್ತು ಮಧ್ಯದಲ್ಲಿ ಮಂಚಿ ಸರ್ ಅಂಗಡಿ ಓಪ್ನಿಂಗ್ ಇದೆ, ಸತ್ಯ ಸರ್ ಅಂಗಡಿ ಓಪ್ನಿಂಗ್ ಇದೆ, ಇದೆಲ್ಲ ಮುಗಿಸ್ಬೇಕು. Travel, functions. ಬನ್ನಿ ಈಗ ಅಪ್ಡೇಟ್ ಕೊಡ್ತೀನಿ. ಇವರೆಲ್ಲ ವರ್ಕರ್ಸ್. ಮೊನ್ನೆ ತಾನೇ ಲಾನ್ ಎಲ್ಲ ಮಾಡಿಸಿದ್ರಿ, ಮತ್ತೇನು ಮಾಡಿಸ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸ್ಬೋದು. ಇದು ನೋಡಬೇಕಂದ್ರೆ ನೀವು ಕಂಪ್ಲೀಟಾಗಿ ಈ vlog ನ ನೋಡಬೇಕಾಗತ್ತೆ. ತುಂಬ ಖುಷಿಯಿಂದ ನಾವು ಗಾರ್ಡನ್ನ ಮಾಡಿಸ್ತಾನೇ ಇದ್ದೀವಿ. ಮನೆ ಕೆಲಸ ಒಂದು ಸ್ಲೋ ಪೇಸಲ್ಲೇ ನಡೀತಾ ಇದೆ, because ನಾವು ಅವಸರ ಮಾಡ್ತಾ ಇಲ್ಲ. ತುಂಬ ಊರುಗಳಿಗೆ ತಿರುಗ್ತಾ ಇದ್ದೀವಿ. ಶಿವಮೊಗ್ಗ ಹೋಗಿ ಬಂದ್ವಿ, ಒಂದು ಮನೆಗಳನ್ನು ನೋಡ್ಕೊಂಡು ಬರಲಿಕ್ಕೆ ಬ್ಯಾಂಗ್ಳೂರ್ ಆಯಿತು, ಹಾಗೆ ದಾವಣಗೆರೆಯಲ್ಲಂತೂ ಸುಮಾರು ಮನೆಗಳನ್ನು ವಿಸಿಟ್ ಮಾಡಿದ್ದೀವಿ. ನಮಗೇನಾದರೂ ಒಂದು ನಾಲೆಜ್ ಬರುತ್ತೆ ಅಥವಾ ಏನಾದರೂ ಒಂದು ಐಡಿಯಾ ಸಿಕ್ಕತ್ತೆ ಅಂದ್ಕೊಂಡು ತುಂಬ ಊರುಗಳನ್ನು ಸುತ್ತಾ ಇದ್ದೀವಿ. ಹಾಗೆ ನಮಗೆ ಆ ವರ್ಕರ್ಸ್ ಏನಿದ್ದಾರೆ ಅವರು ನಮಗೆ ತುಂಬ ಚೆನ್ನಾಗಿರಬೇಕು ಅಂದ್ಕೊಂಡು ಭಾಳ ಶ್ರಮವಹಿಸಿ ಸುತ್ತಾಡ್ತಾ ಇರೋದ್ರಿಂದ ನಮಗೆ ವರ್ಕ್ ತುಂಬ ಸ್ಲೋ ಪೇಸಲ್ಲಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. It's okay, ನಮಗೆ ಇರಲಿಕ್ಕೆ ಮನೆ ಇದೆ ಅಲ್ವಾ, ನಮ್ಗೆ ಅವಸರ ಏನಿಲ್ಲ ಅರ್ಜೆಂಟ್ ಮನೆ ಕಟ್ಸ್ಕೊಂಡು ಹೋಗಬೇಕು ಅಂತ. ಬಟ್ ವರ್ಕ್ ಪರ್ಫೆಕ್ಟಾಗಿ ಆಗಬೇಕು, ನಮ್ಮ ಇಷ್ಟದಂತೆ ಆಗಬೇಕು ಅಂದ್ಕೊಂಡು ಸ್ವಲ್ಪ ನಿಧಾನ ಆಗ್ತಾಯಿದೆ. ಮಾಡಿಸಿದಾಗ ಹೇಗಿತ್ತೋ ಅದೇ ರೀತಿ ಇದನ್ನು ಮೇಂಟೈನ್ ಮಾಡಬೇಕು. ಎಷ್ಟೋ ಮನೆಗಳಲ್ಲಿ ನಾವು ಲಾನ್ಗಳನ್ನು ನೋಡ್ತಿದ್ದೀವಿ, ಅವರು ಹಾಕಿಸಿ 2-3 ತಿಂಗಳಿಗೆ ಹೋಗಿದೆ, ಮೇಂಟೈನ್ ಮಾಡಿರಲ್ಲ. ಬಟ್ ನಮ್ಮ ಮನೆಯವರಂತೂ ಡೆಡಿಕೇಟೆಡ್ ಆಗಿ ಗಾರ್ಡನ್ಗೆ ಅವರು ಟೈಮ್ನ ಇನ್ವೆಸ್ಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಆಫೀಸಲ್ಲಿ ಕೆಲಸ ಇಲ್ಲ ಅಂದ ತಕ್ಷಣ ಅವರು ಇಲ್ಲೇ ಗಾರ್ಡನಲ್ಲೇ most of the time spend ಮಾಡ್ತಾಯಿದ್ದಾರೆ. ಅದರಿಂದನೇ ಏನೋ ನಮ್ಮ ಲಾನ್ ಓಕೆ ಚೆನ್ನಾಗೇ ಇದೆ, ಎಲ್ಲೂ ಕೂಡ ಹಾಳಾಗಿಲ್ಲ. ಸ್ಟಾರ್ಟಿಂಗ್ ಹೋಯ್ತು ನಮ್ಮದು, ಹಾಳಾಯಿತು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಾವು ತುಂಬ ಜನ ನಾವು ಮೀಟ್ ಮಾಡಿ ಅಥವಾ ಅವ್ರನ್ನ ಸಜೆಷನ್ಸ್ ತೊಗೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ. ತುಂಬ ಜನ ನನಗೆ ಸಜೆಷನ್ ಕೊಟ್ಟಿದ್ರಿ, ಮಾವಿನ ಗಿಡ ಹಾಕಿ, ಹಣ್ಣು ಬೇಕಾಗತ್ತೆ, ತೆಂಗಿನ ಗಿಡ ಹಾಕಿ, ಅಡಿಕೆ ಹಾಕಿ, ಸಂಪಿಗೆ ಮರ ಹಾಕಿ, ಬಾಳೆ ಗಿಡ ಹಾಕಿ. ಸೊ ನಾನು ಯಾವಾಗಲೂ ತೋರಿಸುವಾಗ ಆಚೆ ಕಡೆ ಹೋಗಿ ತೋರಿಸ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಕಂಪ್ಲೀಟಾಗಿ ನಿಮಗೊಂದು ಮಿನಿ tour ಕೊಡ್ತೀನಿ, ಗಾರ್ಡನ್ tour. ಆಗ ನಿಮಗೆಲ್ರಿಗೂ ಸಮಾಧಾನ ಆಗುತ್ತೆ. ನೀವು ಸಜೆಷನ್ ಕೊಟ್ಟಿರುವಂಥ ಎಲ್ಲ ಗಿಡಗಳನ್ನು ನಾವು ಆಲ್ಮೋಸ್ಟ್ ಹಾಗಾಗಿ ನಿಮಗೂ ಖುಷಿಯಾಗತ್ತೆ ನೋಡಿದ್ರೆ. ಎಲ್ಲ ಚೆನ್ನಾಗಿ ಬರ್ತಾಯಿದೆ ಗಿಡಗಳು. ಈ ಚಳಿಗಾಲದಲ್ಲಿ ಯೂಶ್ವಲಿ ಗಿಡಗಳೆಲ್ಲ ಬತ್ತಿ ಹೋಗುತ್ತೆ, ಎಲೆ ಎಲ್ಲ ಉದುರೋಗುತ್ತೆ, ಏನೋ ಗೊತ್ತಿಲ್ಲ. ಮಧ್ಯದಲ್ಲಿ ಮಳೆ ಬೇರೆ ಬಂತಲ್ವ, ಹಾಗಾಗಿ ಗಿಡಗಳು ಚೆನ್ನಾಗಿ ಉಳ್ಕೊಂಡಿದೆ. ಇಲ್ಲಿ ಒಂದು ಮರ ಇದೆ. ನಮ್ಮ ಮನೆಯವರು ಆ ಮರನ ತೆಗ್ಸೋಣ, ಅಲ್ಲಿ ಗಿಡ ಹಾಕ್ಬೋದಿತ್ತು ಅಂತ. ಬೆಳೆದಿರೋ ಮರನ ಕಡಿದು ಗಿಡ ಹಾಕೋದು ಬೇಡ, ಅದು ಹಂಗೆ ಇರಲಿ ಅಂತ ಅದು ಮರ ಉಳಿಸ್ಕೊಂಡಿದ್ದೀವಿ. ಈ ಕಡೆ ಒಂದು ಮರ ಉಳಿಸ್ಕೊಂಡಿದ್ದೀವಿ. ಹಾಗೆ ಸುಮಾರು ಒಂದು ಗಿಡ ಕಟ್ ಮಾಡಬೇಕು, ಮರನ ಏನಾದರೂ ತೆಗಿಸ್ಬೇಕು ಅಥವಾ ಬೇರೆದು ಹಾಕಬೇಕು ಅಂದರೆ ನಿಜವಾಗ್ಲೂ ನನ್ನ ಸಜೆಷನ್ ಕೇಳ್ತಾರೆ ನಮ್ಮ ಮನೆಯವರು. ಯಾಕಂದರೆ ತುಂಬ ನನಗೆ ಬೇಜಾರಾಗ್ಬಿಡುತ್ತೆ ಅದು ಕಟ್ ಆಗಿಬಿಟ್ರೆ ಅಂತ. ಇಲ್ಲಿ ವರ್ಕರ್ಸ್ ವರ್ಕ್ ಮಾಡ್ತಾಯಿದ್ದಾರೆ. ಮೊದಲಿಗೆ ಅವರು ಒಂದು 6 ಇಂಚಷ್ಟು ಜಾಗ ಲಾನಲ್ಲಿ ಏನು ನಮ್ಮದು ಹುಲ್ಲು ಬೆಳೆದಿರುತ್ತಲ್ಲ ಅದನ್ನು ಕಟ್ ಮಾಡಿ ಅದರಲ್ಲಿ ಪೈಪಿಂಗ್ನ ಹಾಕ್ಕೊಳ್ತಾ ಇದ್ದಾರೆ. ಏನಕ್ಕೆ ಅಂದರೆ ನಿಮಗೆ ಮುಂದೆ ಗೊತ್ತಾಗುತ್ತೆ. ನಾವು ಆಲ್ರೆಡಿ ಇದಕ್ಕೆ ನಾವು ಬೋರ್ ಆನ್ ಮಾಡ್ಕೊಂಡು, ಬೋರ್ವೆಲ್ದು ಆನ್ ಮಾಡಿಕೊಂಡು ಪೈಪ್ ಹಿಡಿದು ನೀರು ಬಿಡ್ತಾ ಇದ್ವಿ ಲಾನಿಗೆ. ಎಷ್ಟು ನೀರು ಖರ್ಚಾಗ್ತಿತ್ತು ಅಂದರೆ ನಮ್ದು ಅಷ್ಟು ದೊಡ್ಡ ಟ್ಯಾಂಕಲ್ಲಿ ಒಂದು ಅರ್ಧ ನೀರು ಖರ್ಚಾಗ್ಬಿಡ್ತಿತ್ತು ಗಿಡಗಳಿಗೆ ನೀರು ಬಿಡೋ ಅಷ್ಟರಲ್ಲಿ. ಎಲ್ಲೋ ಒಂದು ಕಡೆ ಯಾವಾಗಲೂ ಅನಿಸ್ತಾನೇ ಇತ್ತು ನಮ್ಮ ಮನೆಯವ್ರಿಗೆ, ಛೇ ಏನಿದು ಇಷ್ಟು ನೀರು ಖರ್ಚಾಗತ್ತೆ, ಹೆಂಗಪ್ಪ ಮೇಂಟೈನ್ ಮಾಡೋದು ಅಂತ ಯೋಚನೆ ಮಾಡ್ತಾನೇ ಇದ್ದರು. ಸೊ ಫೈನಲಿ ಒಂದು ಅದಕ್ಕೆ ಪರಿಹಾರನ ನಾವೇ ಕಂಡುಕೊಂಡ್ಬಿಟ್ವಿ. ಹೇಗೆ ಅಂದರೆ ಅಲ್ಲಿ ಅವರು ಹುಡುಕಿ ಸ್ಪ್ರಿಂಕ್ಲರ್ ಹಾಕ್ಸೋಣ, ಹಾಗೆ ಸ್ಪ್ರಿಂಕ್ಲರು ಡ್ರಿಪ್ ಪೈಪ್ ಹಾಕ್ಸಿದ್ರೆ ನಮಗೆ ನೀರು ಉಳಿತಾಯ ಆಗುತ್ತೆ, ನೀರು ಉಳಿತಾಯ ಆಗಬೇಕು, ಹಾಗೆ ಮ್ಯಾನ್ಯುಯಲಿ ನಾವು ಹೋಗಿ ನಿಂತ್ಕೊಂಡು ಕೆಲಸ ಮಾಡೋದು ತಪ್ಪುತ್ತೆ ಅನ್ನೋದೊಂದು ಅವರ ಯೋಚನೆ ಇತ್ತು. ಸೊ ಅದೇ ಥರನೇ ಮಾಡಿದ್ದೀವಿ. ನಿಮಗೆ ನೋಡ್ತಾ ನೋಡ್ತಾ ಈಗ ಗೊತ್ತಾಗತ್ತೆ.
ಸುಮಾರು ಮನೆಗಳನ್ನು ನೋಡಿದಾಗ ಗಾರ್ಡನ್ ಮಾಡ್ಕೊಳ್ಳೋದು ಸುಲಭ, ಮೇಂಟೈನ್ ಮಾಡೋದು ಕಷ್ಟ. ಬಟ್ ನಮಗೂ ಇದೊಂದು ಚಾಲೆಂಜ್ ಆಗಿಬಿಟ್ಟಿದೆ, ಇದನ್ನು ಹೇಗೆ ಉಳಿಸ್ಕೋಬೇಕು ಅಂತ. ಮೊನ್ನೆ ಅಷ್ಟೇ ಲಾನ್ ಹಾಕ್ಸುವಾಗೆಲ್ಲ ಕಟ್ ಮಾಡಿಸಿದ್ವಿ. ಈಗ ಮತ್ತೆ ಕಟ್ ಮಾಡೋದು ಅಂದಾಗ ನನಗೆಲ್ಲೋ ಒಂದು ಕಡೆ ಸಂಕಟ ಆಗ್ತಿತ್ತು. ನಾನು ಅದನ್ನೇ ಹೇಳಿದೆ ನಮ್ಮ ಮನೆಯವ್ರಿಗೆ, ಮತ್ತೆ ಕಟ್ ಮಾಡಿಸೋದಾ ಯೋಚನೆ ಮಾಡಿ ಅಂತ. ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಒಂದು ಸಲ ಈ ಲಾನ್ಗೆ ನೀರು ಬಿಡಬೇಕು, ಗಿಡಗಳಿಗೆಲ್ಲ ನೀರು ಹಾಕಬೇಕು ಅಂದರೆ ಒಂದು ಅರ್ಧ ಟ್ಯಾಂಕಷ್ಟು ನಮ್ಮದು ಸಂಪಲ್ಲಿ ನೀರು ಖಾಲಿ ಆಗ್ತಾ ಇತ್ತಂತೆ. ಅವ್ರು ಹೇಳ್ತಾಯಿದ್ರು, ನಂಗೆ ತುಂಬ ಬೇಜಾರಾಗುತ್ತೆ, ಅಷ್ಟು ನೀರು ಖರ್ಚಾಗುತ್ತಲ್ಲ ಅಂತ. ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಬೇಕು ಪರ್ಮನೆಂಟಾಗಿ ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಡ್ರಿಪ್ ಇರಿಗೇಷನ್ ಬಗ್ಗೆ ಒಂದಷ್ಟು ಮಾಹಿತಿ ಇತ್ತು. ನಾವು ಮುಂಚೆ ನಮ್ಮದು ತೋಟ ಎಲ್ಲ ಇದ್ದಿದ್ದರಿಂದ ಅವ್ರಿಗೆ ಮಾಹಿತಿ ಇತ್ತು. ಅದ್ರ ಜೊತೆಗೆ ಸ್ಪ್ರಿಂಕ್ಲರ್ ಹಾಕ್ಸೋಣ ಅನ್ನೋದೊಂದು ಆಸೆ. ಅದು ಹಾಕ್ಸ್ಬಿಟ್ರೆ ಒಂದು ನೀರು ಸೇವ್ ಆಗುತ್ತೆ, ಇನ್ನು ಒಂದು ಮನಸ್ಸಿಗಂತೂ ತುಂಬ ಖುಷಿ ಕೊಡುತ್ತೆ ಸ್ಪ್ರಿಂಕ್ಲರು. ಸೊ ಅದಕ್ಕೋಸ್ಕರ ಇವರು ನಮ್ಮ ಮನೆಯವರು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಒಬ್ಬ ಇಂಜಿನಿಯರ್ನ ಮೀಟ್ ಮಾಡಿ ಅವ್ರನ್ನ ಕರೆಸಿ ಅವರ ಸಜೆಷನ್ ಪ್ರಕಾರ ಅವರ ವರ್ಕರ್ಸ್ನ ಕರೆಸಿ ಕೆಲಸ ಮಾಡಿಸ್ತಾ ಇರೋದು. ನಿಜವಾಗ್ಲೂ ಇಲ್ಲಿ ತನಕ ನಮ್ಮ ಮನೆಗೆ ಯಾರ್ಯಾರು ಕೆಲಸ ಮಾಡಿಕೊಟ್ಟಿದ್ದಾರೆ ಅಷ್ಟು ಕೆಲಸದಲ್ಲಿ ನಮ್ಮ ಮನೆಯವ್ರಿಗೆ ಇದು the best ಅಂತ ಅನಿಸ್ತು ವರ್ಕು. ಅಷ್ಟು ಸಿಸ್ಟಮೆಟಿಕ್ಕಾಗಿ ವರ್ಕ್ ಮಾಡಿದ್ರಂತೆ. ನಾನು ಅಪರೂಪ ಹೋಗಿದ್ದು. ಪ್ರತಿಯೊಂದು ವಸ್ತುಗಳನ್ನು ಅವರು ಬಳಸೋಕ್ಕೆ ಮುಂಚೆ ಅದನ್ನು ಎಷ್ಟು ತಂದಿದ್ದಾರೆ ಅನ್ನೋದನ್ನು ಅವರ ಅಂದರೆ ಇಂಜಿನಿಯರ್ಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ರಂತೆ. ನೋಡಿ ಇಷ್ಟು ತಂದಿದ್ದೀವಿ, ಇದು ಈಗ ಮಾಡ್ತಾಯಿದ್ದೀವಿ ಅಂತ. ವರ್ಕರ್ಸು ಅಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇವರು ಮೊದಲು ಲಾನ್ನ ಒಂದು 6 ಇಂಚಸ್ ಅಷ್ಟು ಕಟ್ ಮಾಡಿ ಸಾಲಕ್ಕೆ ಅದರಲ್ಲಿ ಪೈಪ್ನ ಇನ್ಸರ್ಟ್ ಮಾಡ್ತಾ ಬಂದಿದ್ದಾರೆ. ಇದಿಷ್ಟು ಕಟ್ ಮಾಡಿ ಈ ಮಣ್ಣನ್ನು ತೆಗೆದು ಮತ್ತೆ ಗಿಡಗಳ ಹತ್ರ ಹಾಕಿ, ಅಯ್ಯೋ ಎಷ್ಟು ಕೆಲಸ ನಿಜವಾಗ್ಲೂ ಹೇಳ್ತೀನಿ. ಒಂದು ಏನಾದರೂ ಚಿಕ್ಕದು ಮಾಡಿಸ್ಬೇಕಂದ್ರೆ ಎಷ್ಟು ಕಷ್ಟ. ಅದಕ್ಕೆ ಏನೇನಾಗುತ್ತೋ ಕೆಲಸಗಳು. ಈಗ ಮನೆ ಇನ್ನೂ ಕಟ್ಸಿಲ್ಲ ಅಲ್ವಾ, ಅಂದರೆ ಕಟ್ಸ್ತಾ ಇದ್ದೀವಿ. ಮನೆ ಮುಗಿದ ಮೇಲೆ ಅಲ್ಲಿ ತುಂಬ ಕೆಲಸಗಳನ್ನ ಹಚ್ಕೊಂಡು ಕಷ್ಟಪಡೋದಕ್ಕಿಂತ ಮನೆ ಇನ್ನೂ ಮುಗ್ದಿಲ್ಲ, ಈಗಲೇ ಮಾಡಿ ಮುಗಿಸ್ಬಿಡೋಣ ಎಲ್ಲ ಕೆಲಸಗಳನ್ನ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದ್ರ ಪ್ರಕಾರ ವರ್ಕ್ ನಡೀತಾ ಇದೆ. ಮನೇನ ಸ್ಲೋ ಪೇಸಾಗಿ ಕಟ್ಸ್ತಾ ಇದ್ದೀವಿ, ಕಾರಣ ಅರ್ಜೆಂಟ್ ಇಲ್ಲ. ಹಾಗೆ ತುಂಬ ಜನರ ಸಜೆಷನ್ಸ್ ಇತ್ತು, ನೀವು ಆ ಗಿಡ ಹಾಕಿ, ಈ ಗಿಡ ಹಾಕಿ, ಮಾವಿನ ಗಿಡ ಇಲ್ವಾ, ತೆಂಗಿನ ಗಿಡ ಇಲ್ವಾ, ಬಾಳೆ ಇಲ್ವಾ ಅಂತ. ಅದೆಲ್ಲದನ್ನು ಕನ್ಸಿಡರ್ ಮಾಡಿ ನಿಮಗೆ ಇವತ್ತಿನ ಈ vlog ನ ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮಲ್ಲಿ ಯಾವ್ಯಾವ ಗಿಡಗಳನ್ನು ಹಾಕ್ಸಿದ್ದೀವಿ, ಎಲ್ಲೆಲ್ಲಿ ಹಾಕ್ಸಿದ್ದೀವಿ ಅಂತ. ನಿಮ್ಮ ಕನ್ಸರ್ನ್ ನನಗೆ ಅರ್ಥ ಆಗುತ್ತೆ. ನೀವೇನೋ ಯಾವಾಗಲೂ ಏನು ಆಸೆ ಪಡ್ತೀರಾ ಅಂದರೆ ಅದನ್ನು ಹಾಕಲಿ, ಇದು ಇರಲಿ, ಈ ಗಿಡ ಇದ್ದರೆ ಚೆನ್ನಾಗಲ್ವಾ ಅಂತ ಯಾವಾಗಲೂ ಹೇಳ್ತಾ ಇರ್ತೀರ. ಅದ್ರ ಪ್ರಕಾರನೇ ನಾನು ಇವತ್ತು ನಿಮಗೆ ಈ ವಿಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. Because ನಿಮಗೂ ಸಮಾಧಾನ ಆಗುತ್ತೆ ಏನೆಲ್ಲ ಹಾಕ್ಸಿದ್ದೀವಿ ಅಂತ. ರಸಬಾಳೆ ಕೂಡ ಹಾಕ್ಸಿದ್ದೀವಿ, ನುಗ್ಗೆ ಗಿಡ ಇದೆ, ಪಪ್ಪಾಯ ಇದೆ, ಎಲ್ಲ ಗಿಡಗಳಿದೆ. ಆಲ್ಮೋಸ್ಟ್ ಎಲ್ಲೆಲ್ಲಿ ಇದೆ ಅನ್ನೋದನ್ನು ಇವತ್ತು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸಲ್ಲಿ ನಾನು ತೋರಿಸ್ತೀನಿ ನಿಮಗೆ, ನಿಮ್ಮ ಜೊತೆ ಹಂಚ್ಕೋತೀನಿ. ಹಾಗೆ ಇವರು ಈ ವರ್ಕ್ ಮಾಡಿದಾರಲ್ಲ ಅವರ ನಂಬರು ಕಾರ್ಡ್ ಕೂಡ ಹಾಕಿರ್ತೀನಿ ಕೊನೆಯಲ್ಲಿ. ಯಾಕಂದರೆ ತುಂಬ ಜನ ಮನೆ ಕಟ್ಟಿಸ್ತಾ ಇದ್ದೀವಿ, ನಮಗೆ ಅದರ ಅಪ್ಡೇಟ್ ಕೊಡಿ, ಇದರ ಅಪ್ಡೇಟ್ ಕೊಡಿ ಅಂತ ಹೇಳ್ತಾನೆ ಇದ್ದೀರಾ. ಸೊ ಅವರಿಗೆಲ್ಲ ಒಂದು ಹೆಲ್ಪ್ ಆಗಲಿ ಅಂದ್ಕೊಂಡು ಇವತ್ತು ಇವರ ನಂಬರ್ ಹಾಕ್ತೀನಿ. ನೀವು ಎಲ್ಲೇ ಇರಿ, ಯಾವುದೇ ಊರಲ್ಲಿರಿ, ಇವರು ಬಂದು ನಿಮಗೆ ಸ್ಪ್ರಿಂಕ್ಲರ್ ಆಗಲಿ ಅಥವಾ ಅಲ್ಲಿ ನಿಮಗೆ ಕಾರ್ಡ್ ಕೊಟ್ಟಿರ್ತೀನಿ, ಸಾರಿ ಹಾಕಿರ್ತೀನಿ. ಆ ಕಾರ್ಡಲ್ಲಿ ನೋಡಿ ಅವ್ರು ಏನೆಲ್ಲ ವರ್ಕ್ ಮಾಡಿಕೊಡ್ತಾರೆ ಅಂತ. ನಿಮಗೊಂದು ಗಾರ್ಡನ್ ಬೇಕು ಅಂದರೂ ಕೂಡ ಗಾರ್ಡನ್ ಮಾಡಿ ಕೊಡ್ತಾರೆ ವಿತ್ ಫೌಂಟನ್ನು ಅಥವಾ ಅದರಲ್ಲಿ ಏನಾದರೂ ನಿಮಗೆ ಆರ್ಟಿಫ್ಯಾಕ್ಟ್ಸ್ ಇಡಬೇಕು ಅಥವಾ ಏನಾದರೂ ಒಂದು ಸ್ಟೋನ್ ವರ್ಕ್ ಮಾಡಿಸ್ಬೇಕು ಅಂದರೂ ಕೂಡ ಎಲ್ಲದೂ ಮಾಡಿಕೊಡ್ತಾರಂತೆ. ಚೆನ್ನಾಗಿ ಅನಿಸ್ತು. ಈ ಥರ ಒಂದು ಕಾಂಟ್ಯಾಕ್ಟ್ ಸಿಕ್ಕರೆ ನಮಗೆ ಕೆಲಸ ಸುಲಭ ಆಗುತ್ತೆ ಅಲ್ವಾ, ನನಗೂ ಅದು ಒಳ್ಳೆಯದಂತ ಅನಿಸ್ತು. ನೋಡ್ಬೋದು ವರ್ಕರ್ಸ್ ಮಾತ್ರ ನಮ್ಮ ಮನೆಯವರು ಅಷ್ಟು ಅಪ್ರಿಷಿಯೇಟ್ ಮಾಡ್ತಾಯಿದ್ರು, ನಿಜವಾಗ್ಲೂ ಅಷ್ಟು ಹಾನೆಸ್ಟಾಗಿ ಕೆಲಸ ಮಾಡಿದ್ರಂತೆ. ಇದು ಕಟ್ ಮಾಡ್ತಾ ಇರೋದು ನೋಡಿದ್ರೇ ನನಗೆ ನಿಜವಾಗ್ಲೂ ಸಂಕಟ ಆಗುತ್ತೆ. ಗಿಡಗಳನ್ನ ಕಟ್ ಮಾಡಬಾರ್ದು, ನನಗೆ ಭಾಳ ಬೇಜಾರಾಗುತ್ತೆ. ಅದು yearly once or twice trim ಮಾಡಲೇಬೇಕು ಗಿಡಗಳನ್ನು, ಮಾಡಿದ್ರೆ ಹೊಸ ಚಿಗುರು ಬರುತ್ತೆ, ಹೊಸದಾಗಿ ಕಾಯಿ ಹಣ್ಣು ಬಿಡುತ್ತೆ ಅಂತ. ಆದರೆ ನನಗೆ ಅದು ಕೂಡ ಇಷ್ಟ ಆಗಲ್ಲ. ನಮ್ಮ ಮನೆಯವರು ನೀನು ಹೇಳ್ದಂಗೆ ಕೇಳಿದ್ರೆ ಗಾರ್ಡನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ಯಾವುದನ್ನು ಕಟ್ ಮಾಡೋಕ್ಕೆ ಬಿಡಲ್ಲ ಅಂತ ಬೈತಾ ಇರ್ತಾರೆ. ಈವನ್ ವೇಸ್ಟ್ ಗಿಡಗಳಿರುತ್ತಲ್ಲ ಆಚೆ ಕಡೆ, ಅದನ್ನು ಕೂಡ ಕಟ್ ಮಾಡುವಾಗ ನಾನು ಹೇಳ್ತಾ ಇರ್ತೀನಿ, ಬೇಡ ಚೆನ್ನಾಗಿದೆ, ಬೇಡ ಚೆನ್ನಾಗಿದೆ ಅಂತ ಹಿಂಗೆ ಹೇಳಿ ಹೇಳಿ ಬೈಸ್ಕೊಳ್ತಾ ಇರ್ತೀನಿ ಅವ್ರ ಹತ್ರ. ಸೊ ಬನ್ನಿ, ನಾನು ಇವತ್ತು ಬೆಳಗ್ಗೆನೇ ಹೋದೆ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ. ಪಾರಿಜಾತ ಹೂಗಳನ್ನು ನೋಡಿ ನಿಮಗೆ ಯಾವ ರೀತಿ ಒಂದು ಬೆಡ್, ಫ್ಲೋರಲ್ ಬೆಡ್ ಅನ್ಬೋದು, ಅಷ್ಟು ಚೆನ್ನಾಗಿ ನೋಡಿ ಕಾಂಪೌಂಡ್ ಮೇಲೆ ಎಷ್ಟು ಹೂ ಬಿದ್ದಿದೆ. ಇದು ಮನೆ ಎದುರುಗಡೆ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಪಾರಿಜಾತ ತುಂಬ ಚೆನ್ನಾಗಿ ಒಂದು ಮರನೇ ಆಗಿಬಿಟ್ಟಿದೆ, ಅಷ್ಟು ಚೆನ್ನಾಗಿ ಬಿಡುತ್ತೆ. ಆ ಹೂವಂತೂ ಅದು ಎಷ್ಟು ಬಿಡುತ್ತೋ ಬಾ, ನಿಜವಾಗ್ಲೂ ಖುಷಿಯಾಗತ್ತೆ ನೋಡಲಿಕ್ಕೆ. ನಾನು ಹೋದೆ ನೋಡ್ಕೊಂಬರೋಣ ಅಂತ, ಪವರ್ ಇರಲಿಲ್ಲ, ಬೇಜಾರಾಯಿತು. ಅಯ್ಯೋ ಸ್ಪ್ರಿಂಕ್ಲರ್ ನೋಡ್ಕೊಂಬರೋಣ ಅಂದರೆ ಪವರೇ ಹೋಗಿದೆಯಲ್ಲ ಅಂತ ಎಲ್ಲ ರೆಡಿ ಆಯಿತು. ಅವರು ಪೂರ್ತಿ ವರ್ಕ್ ಮುಗಿಸಿ ಹೊರಟೋಗಿದ್ರು. ಈಗ ಮುಗಿಸಿ 2 ದಿನ ಆಯಿತು. ನಾನು ಇವತ್ತು ಹೋಗಿದ್ದೀನಿ, ಕ್ಲೀನಾಗಿ ಒಂದು ಸಲ ಸ್ಪ್ರಿಂಕ್ಲರ್ನ ಆನ್ ಮಾಡಿ ನೋಡ್ಕೊಂಬರೋಣ ಅಂತ. ಖುಷಿ ಆಗುತ್ತೆ. ನನ್ನ ಮಗ ಕೂಡ ನೆನ್ನೆ ಬಂದಿದ್ದ, ಬಟ್ ಅವ್ನು ಬಂದಾಗೂ ಪವರ್ ಆ ಟೈಮಲ್ಲಿ ಇರಲಿಲ್ಲ. ಹಾಗಾಗಿ ಅವ್ನು ತುಂಬ ಅವಸರದಲ್ಲಿದ್ದ, ಬಂದು ನೋಡ್ಕೊಂಡು ಹಾಗೆ ಹೋದ. ಇವತ್ತು ನಾನಂತೂ ಅದೇನಾದರೂ ಆಗಲಿ ಅಷ್ಟರಲ್ಲಿ ಒಂದು ಗಾರ್ಡನ್ನ ನಿಮಗೆ ತೋರಿಸ್ಬಿಟ್ರೆ ಅಷ್ಟರಲ್ಲಿ ಪವರ್ ಬರುತ್ತೆ ಅಂದ್ಕೊಂಡು ತೋರಿಸ್ತಾ ಇದ್ದೆ. ನೋಡಿ, ಈ ನೀರೆಲ್ಲ ಚೆನ್ನಾಗಿ ಬಂದರೆ ಈ ಮೊಗ್ಗು ಈಗ ಹೊಡ್ಕೊಳ್ಳುತ್ತಾ ಅಂತ ಅನ್ನೋಷ್ಟು ಚೆನ್ನಾಗಿ ದಪ್ಪ ದಪ್ಪಗೆ ಡುಮ್ ಡುಮ್ಮಕ್ಕಾಗಿದೆ. ನೋಡಿ ಪಾರಿಜಾತ ಹೂವು ಎಷ್ಟು ಹೂವು ಬಿದ್ದಿದೆ ಗೊತ್ತಾ. ನನಗಂತೂ ಅದು ನೋಡ್ತಾ ಇದ್ದರೆ ಅದ್ರ ಕೆಳಗೆ ಕುತ್ಕೋಬೇಕು, ಒಂದೊಂದೇ ಹೂವು ಬೀಳುತ್ತೆ, ಅದನ್ನು ಎಂಜಾಯ್ ಮಾಡಬೇಕು ಅನಿಸ್ತಾ ಇತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಹಾಗೆ ಅದ್ರ ಪಕ್ಕದಲ್ಲಿ ನಿಂಬೆ ಗಿಡ ಇದೆ ಒಂದು. ಎಲ್ಲ ಗಿಡಗಳು ಸಾಮಾನ್ಯ ನನಗೆ ನನ್ನ ರೆಗ್ಯುಲರ್ ಫಾಲೋವರ್ಸ್ ಇದ್ದರೆ ನಿಮಗೆ ಐಡಿಯಾ ಇರುತ್ತೆ. ಎಲ್ಲ ಗಿಡಗಳು ಒಂದೊಂದಾಗಿ ಒಂದೊಂದಾಗಿ ದೊಡ್ಡದಾಗ್ತಾ ಇದೆ ಈಗ. ಎಲ್ಲ ದೊಡ್ಡದಾಗಿ ಹಣ್ಣು ಕಾಯಿ ಬಿಡೋ ಒಂದು ಇದ್ರಲ್ಲಿ ಬರ್ತಾ ಇದೆ. ಯಾಕಂದರೆ ಎಲ್ಲ ಚಿಕ್ಕ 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 ಗಿಡಗಳೇ ಹೂ ಬಿಡೋದ್ರಿಂದ, ಹಣ್ಣು ಕಾಯಿ ಬಿಡೋದ್ರಿಂದ ನಮಗೆ ತುಂಬ ದಿನ ಕಾಯಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬನ್ನಿ ನಿಮಗೆ ಗಿಡಗಳೆಲ್ಲ ಅಪ್ಡೇಟ್ ಕೊಡ್ತೀನಿ, because ನಿಮಗೊಂದು ಗೊತ್ತಾಗತ್ತೆ ಏನು ಗಿಡ ಹಾಕಿದ್ದೀನಿ ಅಂತ.
ಗಾರ್ಡನ್ ಅಪ್ಡೇಟ್ ಕೊಡೋಣ, ಹೊಸಾದ್ ನಿಮಗೆ ಸ್ಪ್ರಿಂಕ್ಲರ್ ತೋರಿಸೋಣ ಅಂದ್ಕೊಂಡು ಬಂದೆ. ಕರೆಂಟ್ ಹೋಗಿದೆ, ಪವರ್ ಇಲ್ಲ. ಬಂದ ತಕ್ಷಣ ನಿಮಗೆ ಇದು ನೋಡಿ, ಬೆಟ್ಟದ ನೆಲ್ಲಿಕಾಯಿ ಇದು ಎಷ್ಟು ದೊಡ್ಡದಾಗಿದೆ, ನನಗಿಂತ ಎತ್ತರ ಆಗೋಗಿದೆ. ಇದು ಯಾಕೋ ಹೋಗಿದೆ ಗಿಡ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರ್ತಿದೆ ಗಿಡಗಳಂದ್ರೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಖುಷಿ ಆಗುತ್ತೆ. ಇನ್ನು ಒಂದು ವರ್ಷದಲ್ಲಿ ಯಾವ ಮಟ್ಟಕ್ಕೆ ಗಿಡಗಳು ಬೆಳಿಬೋದು ಅಂತ ನೋಡಿ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು, ಕೆಲ್ಸದವ್ರು ಕೆಲಸ ಮಾಡ್ತಾ ಇದ್ದಾರೆ. ಇದು ಪೇರ್ಲೆ, ಹಾಗೆ ಇದು ಕೂಡ ಮೋಸಂಬಿ ಇರಬೇಕಿದು. ಹಾಗೆ ಇಲ್ಲೊಂದು ಹೂವು ಕಿತ್ತಿಲ್ಲ, ಬಿಟ್ಬಿಟ್ಟಿದ್ದೀವಿ. ನೆನ್ನೆ ಪೂಜೆಗೆ ಪ್ರತಿದಿನ ಕಿತ್ಕೊಂಡು ಹೋಗ್ತೀವಿ. ಇದು ಬಸಳೆ ಸೊಪ್ಪು ನೋಡಿ, ನಿಂಬೆ ಬಾಳೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ರಸಬಾಳೆ ಇದು. ನಮ್ಮ ಪೈನಾಪಲ್ ಅಂತೂ ಹಾಗೆ ಇದೆ. ಒಂದು ಹೋಪ್ಸ್ ಎಲ್ಲೋ ಒಂದು ಕಡೆ ಬರ್ಬೋದಾ ಅಂತ ನೋಡೋಣ. ಇದು ಪಾತಿಗಳು ಮಾಡಿದ್ರಲ್ಲ, ಇದು ಹಂಗೆ ಇದೆ. ಮುಂದೆ ಸೊಪ್ಪು ತರಕಾರಿ ಹಾಕ್ಲಿಕ್ಕೆ ಕಣಗಲೆ. ಸಂಪಿಗೆ ತೋರಿಸ್ತೀನಿ. ಸುಮಾರು ಜನ ಹೇಳ್ತಾರೆ ಸಂಪಿಗೆ ಹಾಕ್ರಿ, ಮಲ್ಲಿಗೆ ಹಾಕ್ರಿ, ಜಾಜಿ ಹಾಕಿ, ಎಲ್ಲ ಹಾಕಿದ್ವಿ ಆಲ್ಮೋಸ್ಟು. ಇದು ದಾಸವಾಳ, ಇದು ಸಂಪಿಗೆ ಗಿಡ. ಬಟ್ ಇದು ಒಳ್ಳೆ ಜಾತಿ ಅಲ್ಲ, ಮೀನ್ಸ್ ಏನು ಹೇಳ್ತಾರೆ, ವೈಟ್ ಕಲರ್ ಹೂವು ಅಷ್ಟು ಚೆನ್ನಾಗಿ, ಕೆಂಡು ಸಂಪಿಗೆ ಅಲ್ಲ ಅದು. ಇದು ನುಗ್ಗೆ ಗಿಡ ಹಾಕಿದ್ದೀವಿ, ಇತ್ತೀಚೆಗೆ ನುಗ್ಗೆ ಗಿಡ ಹಾಕಿದ್ದೀವಿ. 2 ಪಪ್ಪಾಯ ಹಾಕಿದ್ದೀವಿ. ಈ ನುಗ್ಗೆ ಗಿಡ ಬರುವಂಗೆ ಕಾಣ್ತಾ ಇದೆ, ಪಪ್ಪಾಯ ಹೋಯ್ತು. ಹಾಗೆ ಇದು ಕೂಡ ಮೋಸಂಬಿನೇ, ಕಿತ್ಲೆನೋ ಮೋಸಂಬಿನೋ ಬಿಟ್ಟಾಗೆ ಗೊತ್ತಾಗತ್ತೆ, ನನಗಷ್ಟು ನಾಲೆಜ್ ಇಲ್ಲ. ನೆಲ್ಲಿಕಾಯಿ ಇದು ಶೋ ಪ್ಲ್ಯಾಂಟು, ನೇರಳೆ ಇದು ಅಲ್ಲ, ವಾಟರ್ ಆಪಲ್, ವಾಟರ್ ಆಪಲ್. ಇಲ್ಲಿ ಪುಲಾವ್ ಎಲೆ ಅಂತ ಹೇಳ್ತೀವಲ್ಲ ಅದು. ಇದು ಸಂಜೆ ಮಲ್ಲಿಗೆ.
ಇದು ದುಂಡು ಮಲ್ಲಿಗೆ, ಹಲಸು, ಇದು 7 ಸುತ್ತಿನ ದುಂಡು ಮಲ್ಲಿಗೆ, ಸೀತಾಫಲ, ಇದು ಜಾಜಿ ಮಲ್ಲಿಗೆ, ಜಾಜಿ ಮಲ್ಲಿಗೆ ಸೂಜಿ ಮಲ್ಲಿಗೆನೋ ಇದು. ಓಕೆ, ಈಗ ಈ ನಿಂಬೆ ಗಿಡ ಇಷ್ಟು ದೊಡ್ಡದಾದರೂ ಕಾಯಿ ಬಿಟ್ಟಿಲ್ಲ. ಇದಕ್ಕೆ ಪಂಚಲೋಹದ ಮೊಳೆ ಹೊಡಿಯೋಕೆ ಹಾಕಿ ಹೇಳಿದರು, ಅದು ಮಾಡಿದ್ವಿ. ಎಲ್ಲ ರೀತಿ ಟ್ರೈ ಮಾಡಿದ್ದೀವಿ, ಅದು ಕಾಯಿ ಬಿಡ್ತಾ ಇಲ್ಲ. ಅದು ಜೇನು ಬರಬೇಕು, ಪೋಲೆನ್ಸ್ ತರಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ನಿಮಗೆ ಯಾರಿಗಾದ್ರೂ ನಾಲೆಜ್ ಇದ್ದರೆ ಹೇಳಿ ಏನು ಮಾಡ್ಬೋದಂತ. ರಾಮ್ ಫಲ ಇರಬೇಕಿದು. ಪಾರಿಜಾತನ ಕರಿಬೇವಂತೂ ಸಕ್ಕದಾಗಿ ಬಂದಿದೆ ಮಾತ್ರ. ನೋಡಿ ಎಷ್ಟು ಮೊಗ್ಗಾಗಿದೆ ನೋಡಿ. ತುಂಬ ಜನ ನನಗೆ ಹೇಳ್ತಾ ಇದ್ರಿ ಅಲ್ವಾ, ಏನಂದರೆ ಒಂದೆರಡು ಮಾವಿನ ಗಿಡ ಹಾಕಿ ಹಣ್ಣು ಸಿಕ್ಕುತ್ತೆ ಅಂತ. ನಿಮಗೆ ತೋರಿಸ್ತೀನಿ ಈಗ. ಇದು ಮನೆಯ ಪಕ್ಕ, ಇಲ್ಲಿ ನಮ್ಮ ಮನೆ ಅಲ್ವಾ, ಇದು ಕಟ್ಸ್ತಾ ಇರೋ ಮನೆ ನೋಡಿ. ಅಲ್ಲೊಂದು ಮಾವಿನ ಗಿಡ ಇದೆಯಾ, ಅದ್ರ ಹಿಂದೆ ಒಂದು, ಅಲ್ಲಿ ಒಂದು ಮಾವಿನ ಗಿಡ ಇದೆ, ಇಲ್ಲೊಂದಿದೆ. ಇದು ಮಾವಿನ ಗಿಡ ಅನ್ನಂಗಿಲ್ಲ, ಮರ. ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ ನೋಡಿ. ತೆಂಗು ಹಾಕೊಳ್ಳಿ ಅಂತ ಹೇಳ್ತೀರಾ, ಇಲ್ಲೊಂದು ತೆಂಗಿನ ಗಿಡ ಕಾಣಿಸ್ತಾ ಇದೆಯಾ? ಆಲ್ಮೋಸ್ಟ್ ನೀವೆಲ್ಲ ಸಜೆಷನ್ ಕೊಡೋ ಎಲ್ಲದನ್ನು ಹಾಕಿದ್ದೀವಿ. ಇದು ಗಾರ್ಡನ್ ಮನೆ, ಇದು ಗಾರ್ಡನ್ನು. ಸೊ ರೈಟ್ ಸೈಡಿಗೆ ಮಾವಿನ ಮರ, ಇದು ಕೂಡ ಒಂದು ಮಾವಿನ ಮರ. ಈಗ ನಾವು ಈ ಮನೆಗೆ ಶಿಫ್ಟ್ ಆದಮೇಲೆ ಕ್ಲೀನಾಗಿ ಗುಣಿಸಿತ್ತು, ಅದಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕ್ಸಿದ್ರೆ ಚೆನ್ನಾಗಿ ಬರುತ್ತೆ. ಇದು ಒಂದು ತೆಂಗಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿ ಹೂವಾಗಿದೆ, ತೋರಿಸ್ತೀನಿ ನಿಮಗೆ ಮಾವಿನ ಗಿಡ. ನೋಡಿ ತೆಂಗು, ಇಲ್ಲೊಂದು ತೆಂಗು ಹಾಕಿದ್ದೀವಿ. ಇಲ್ಲಿಂದ ತೋರಿಸ್ತೀನಿ ನಿಮಗೆ. ಇದು ಗಾರ್ಡನ್, ಅಲ್ಲಿ ಮನೆ. ನೋಡಿ ಹೆಂಗ್ ಹೂವಾಗಿದೆ ಅಂತ ನೋಡಿ. ಒಂದು ಸ್ವಲ್ಪ ಒಂದು ಎಲೆ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಹೂವಾಗಿದೆ. ಇದು ಇಬ್ನಿ ಜಾಸ್ತಿ ಬಿದ್ದರೆ ಇದೆಲ್ಲ ಉದುರೋಗುತ್ತೆ ಅಂತ ಹೇಳ್ತಾರೆ. ಏನ್ ಆಗುತ್ತೋ ಈ ಸಲ ನೋಡಬೇಕು. ಈ ಸಲ ತುಂಬ ಚೆನ್ನಾಗಿ ಹೂವಾಗಿದೆ. ಸ್ಟ್ರೀಟ್ ಲೈಟ್ ಆಫ್ ಆಗಿಲ್ಲ ನೋಡಿ ಹೆಂಗೆ ಹೂವಾಗಿದೆ. ಎಲ್ಲ ಮರನೂ ಇದೇ ಥರ ಹೂವಾಗಿದೆ. ಫುಲ್ ಎಲ್ಲಿ ಪೂರ್ತಿ ಡೆಡ್ ಎಂಡ್ವರೆಗೂ ಮಾವಿನ ಮರಗಳಿದೆ. ಓಕೆ, ಅಲ್ಲಿಂದ ಸಾಲಿಗೆ ಹತ್ತತ್ತಡಿಗೆ ಒಂದೊಂದು ಮಾವಿನ ಮರ ಇದೆ. ಸೊ ನೋಡ್ತಾ ಇದ್ದೀರಲ್ಲ ಸ್ಪ್ರಿಂಕ್ಲರ್, ಇದು ನಮ್ಮ ಗಾರ್ಡನ್ನ ಹೊಸ ಅಡಿಷನ್. ಇದನ್ನ ತೋರ್ಸ್ಲಿಕ್ಕಂತಾನೆ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಆಕ್ಚುಲಿ ಸಕ್ಕದಾಗಿ ಮಾಡಿದ್ದಾರೆ, ವರ್ಕ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ನೋಡ್ಲಿಕ್ಕೆ ಒಂದು ಖುಷಿ. ಹಾಗಾಗಿ ನಿಮಗೂ ಒಂದು ತೋರಿಸ್ಬಿಡೋಣ ಹೇಗಾಗಿದೆ ವರ್ಕ್ ಅಂತೇಳಿ ಬಂದೆ. ಗಾರ್ಡನ್ ಕಂಪ್ಲೀಟ್ ಅಪ್ಡೇಟ್ ಕೂಡ ಕೊಡ್ತೀನಿ, ಹೇಗಿದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ತುಂಬಾ ಜನ ರೆಕಮೆಂಡ್ ಮಾಡ್ತಾ ಇದ್ರಿ ಅದ್ ಮಾಡಿ ಇದ್ ಮಾಡಿ ಅಂತ. ಸೊ ಸ್ಪ್ರಿಂಕ್ಲರ್ ಒಂದು ಸಖತ್ ಖುಷಿ ಕೊಡ್ತಾ ಇರೋ ವಿಚಾರ. ನಾವು ಬಂದಾಗ ಕಷ್ಟಪಡೋದ್ಕಿಂತ ಮುಂಚೆನೆ ಒಂದು ಮಾಡಿಸ್ಬಿಡೋಣ ಅನ್ಕೊಂಡ್ ಮಾಡಿಸ್ತಾ ಇರೋದು. ನೋಡಿ ಹೇಗಿದೆ ಅಂತ ನೋಡಿ.
ಹೇಗನ್ನಿಸ್ತು ನಿಮಗೆ? ನಿಮ್ಮ ಅಭಿಪ್ರಾಯನೂ ತಿಳಿಸಿ. ನನಗೆ ಇದೆಲ್ಲ ತುಂಬ ಖುಷಿ ಕೊಡುತ್ತೆ, ಹಾಗಾಗಿ ಈ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದ್ರ ಜೊತೆಗೆ ಈ ಥರ ಯಾರಿಗಾದ್ರೂ ತಲೆಯಲ್ಲಿರುತ್ತೆ ಮಾಡಿಸ್ಬೇಕು ಅಂತ, ಅವರಿಗೆ ಸಹಾಯ ಆಗಲಿ ಅಂದ್ಕೊಂಡು ಕೆಲವೊಂದು ಇಂಪಾರ್ಟೆಂಟ್ ಅನಿಸಿದ ಕ್ಲಿಪ್ಪಿಂಗ್ನ ತೆಗೆದಿಟ್ಕೊಳ್ತೀನಿ. ನಾವು ಮನೆ ಕಟ್ಸ್ತಾ ಇರೋದ್ರಿಂದ ನಿಜವಾಗ್ಲೂ ವೀಡಿಯೋಸ್ ಮಾಡಬೇಕಂದ್ರೆ ಪ್ರತಿದಿನ ಏನಾದರೂ ಒಂದು ಕಂಟೆಂಟ್ ಅಂದರೆ ಮನೆ ಕಟ್ಸೋದ್ರ ಬಗ್ಗೆ ಕೊಡ್ತಾ ಹೋಗ್ಬೋದು. ಬಟ್ ಎಲ್ಲದೂ ಇಂಪಾರ್ಟೆಂಟ್ ಅಂತ ಅನಿಸಲ್ಲ. ಎಲ್ಲರೂ ಮನೆ ಕಟ್ಸುವಾಗ ಅದೆಲ್ಲ ನಡೆದಿರುತ್ತೆ. ಹಾಗಾಗಿ ನಾನು ಏನನ್ನು ಶೂಟ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇಂಪಾರ್ಟೆಂಟ್ ಅನಿಸಿದ್ದನ್ನು ಕೆಲವೊಂದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಮನೆಯ ಇಂಟೀರಿಯರ್ ಶುರು ಆದರೆ ಡೆಫಿನೆಟ್ಲಿ ಹಂಚ್ಕೊಳ್ತೀನಿ, ಹಾಗೆ ನಿಮ್ಮ ಸಜೆಷನ್ಸ್ ತೊಗೊಳ್ತೀನಿ. ಚಿಮ್ನಿ ಹಾಬ್ ಬಗ್ಗೆ ಕೇಳಿದ್ದೆ, ತುಂಬ ಒಳ್ಳೆ ಒಳ್ಳೆ ಸಜೆಷನ್ಸ್ ಕೊಟ್ಟಿದ್ದೀರ ನನಗೆ. Definitely I am going for chimney and hob. Hob ಹಾಕಿಸ್ತೀನಿ, ಯಾಕಂದರೆ ನಾನು ಮೇಂಟೈನ್ ಮಾಡ್ತೀನಿ ಕ್ಲೀನಾಗಿ. ಸೊ ಒಳ್ಳೆ ಬ್ರ್ಯಾಂಡಲ್ಲೇ ನಾನು ತೊಗೋಬೇಕಂತ ಯೋಚನೆ ಮಾಡಿದ್ದೀನಿ. ತುಂಬ ಲೋಕಲಲ್ಲಿ ತೊಗೊಂಡ್ರೆ ಬರೀ ರಿಪೇರಿಗೆ ದುಡ್ಡು ಹಾಕಬೇಕಾಗತ್ತೆ. ಸೊ ಚಿಮ್ನಿ ಹಾಬ್ಗೆ ಹೋಗ್ತೀನಿ. Thank you for your valuable suggestions. ಇದೇ ಥರ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಮನೆಯ ಮಗಳ ಥರ ನನಗೆ ಸಜೆಷನ್ಸ್ ಕೊಡ್ತಾ ಇರ್ತೀರಾ. Thank you so much. ಇನ್ನು ಮುಂದೆ ಕೂಡ ನನಗೆ ಏನಾದರೂ ಒಂದು ಸಜೆಷನ್ಸ್ ಬೇಕಾದಾಗ ಸಪೋರ್ಟ್ ಮಾಡಿ, ಸಜೆಸ್ಟ್ ಮಾಡಿ. ಇನ್ನು ಸುಮಾರು ಕೆಲಸ ಬಾಕಿ ಇರೋದ್ರಿಂದ ಇನ್ನು ಮುಂದೆ ಕೂಡ ನಿಮ್ಮ ಸಜೆಷನ್ಸ್ನ ಅವಶ್ಯಕತೆ ನನಗೆ ಬೀಳ್ಬೋದು. ಸೊ ಮುಂದೆ ನಾನು ತೋರಿಸ್ತಾ ಹೋಗ್ತೀನಿ. ಮನೆ ಒಳಗಡೆ ನೋಡ್ಬೋದು, ಕಿಟಕಿ ಎಲ್ಲ ಇಟ್ಟಿದ್ದಾರಲ್ವ, ಕಾಣಿಸ್ತಾ ಇದೆಯಾ ನಿಮಗೆ? ಅದೆಲ್ಲ ಮುಗಿಯೋಕ್ಕೆ ಬಂದಾಗ ನೋಡಲಿಕ್ಕೆ ಚೆನ್ನಾಗಿರುತ್ತೆ.
ಹಾಗೆ ನಿಮ್ಮೆಲ್ರಿಗೂ ಒಂದು ಬಿಗ್ ಅಪ್ಡೇಟ್ ಮತ್ತೊಂದ್ಸರಿ ರಿಮೈಂಡ್ ಮಾಡ್ತಾ ಇದ್ದೀನಿ. ಇದೇ ಜನವರಿ 5ನೇ ತಾರೀಕು ಸಂಡೇ ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜಿನಲ್ಲಿ ನಮ್ಮ ಕುಟುಂಬ ಸಮ್ಮಿಲನ, GAYU'S GLITZ ಕುಟುಂಬ ಸಮ್ಮಿಲನ ಇರುತ್ತೆ. ಮಿಸ್ ಮಾಡದೆ ಬರ್ತೀರಾ ಅಂತ ಅನ್ಕೊಳ್ತೀನಿ. ಇನ್ನೊಮ್ಮೆ ಹೇಳ್ತೀನಿ, ಇದೇ ಜನವರಿ 5ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ GAYU'S GLITZ ಕುಟುಂಬ ಸಮ್ಮಿಲನ, ಮೋತಿ ವೀರಪ್ಪ ಕಾಲೇಜ್, ಗುಂಡಿ ಸರ್ಕಲ್, ದಾವಣಗೆರೆ. ಮಿಸ್ ಮಾಡದೆ ಬನ್ನಿ, ನಿಮ್ಮೆಲ್ರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಶನಿವಾರ ಭಾನುವಾರ 2 ದಿನ ಲೈವ್ ಮಾಡಕ್ಕೆ ಟ್ರೈ ಮಾಡಿದೆ, ಬಟ್ ನಮ್ಮ ಮನೆ ಕೆಲಸ ನಡೀತಾ ಇರೋದ್ರಿಂದ ನಾವು ಸುತ್ತಾಡ್ತಾನೆ ಇದ್ದೀವಿ. ಆ ಕೆಲಸ ಈ ಕೆಲಸ, ಅಂದರೆ ಎಕ್ಸ್ಪರ್ಟ್ಸ್ನ ಮೀಟ್ ಮಾಡಬೇಕು, ಸಜೆಷನ್ಸ್ ತೊಗೋಬೇಕು, ಈ ಥರ ನಡೀತಾ ಇದೆ, ವರ್ಕ್ ನಡೀತಾ ಇದೆ. ಮನೆ ಒಳಗಿನ ಅಪ್ಡೇಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ ನೀವು. ಇನ್ನೊಂದು 2-3 ದಿನದಲ್ಲಿ ನಾನು ನಿಮಗೆ ಕೆಲವೊಂದು ಅಪ್ಡೇಟ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಪ್ಲಾಸ್ಟರಿಂಗ್ ನಡೀತಾ ಇದೆ, ಅದು ಮುಗಿಲಿ, ಆಮೇಲೆ ಒಂದು ರೌಂಡ್ ತೋರಿಸ್ತೀನಿ ಕೂಡ ನಿಮಗೆ. ಮಿಸ್ ಮಾಡದೆ ಈವೆಂಟಿಗೆ ಬನ್ನಿ, ನಿಮ್ಮೆಲ್ಲರೂ ಮೀಟ್ ಮಾಡೋಕೆ ನಾವು ಕಾಯ್ತಾ ಇರ್ತೀವಿ. ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.